Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮ್ಮ ಶ್ವೇತಾ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಒಂದು ಹೊಸ ವ್ಲಾಗ್ ಮತ್ತು ಒಂದು ಹೊಸ ಟಾಕ್ ಜೊತೆ ನಾನು ನಿಮ್ಮ ಮುಂದೆ ಇದ್ದೀನಿ. ಸ್ಟಾರ್ಟಿಂಗಲ್ಲೇ ನೋಡಿದ್ರಲ್ಲ, ಒಂದು ಒಳ್ಳೆ ರಂಗೋಲಿ ಆ್ಯಸ್ ಯೂಶುವಲ್ ತೋರಿಸ್ತಾ ಇದ್ದೀನಿ. ತುಂಬ ದಿನದಿಂದ ನನ್ನ ಮಕ್ಕಳದು ಬೇಡಿಕೆ, ಗೋಬಿ ಮಂಚೂರಿ ಬೇಕು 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 ಅಂತ. ಫ್ರೆಶ್ಶಾಗಿರುವಂಥ ಕಾಲಿಫ್ಲವರ್ ಕಾಣ್ತು, ಅದಕ್ಕೇ ತಂದು. ಯಾವಾಗಲೇ ನೋಡಿ, ಯಾವ್ದಾನ ಐಟಮ್ ನೀವು ಫ್ರೆಶ್ಶಾಗಿ ತೊಗೊಬಂದು ಮಾಡ್ತೀರಾ ಅಂದರೆ ಅದರ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಏನೋ ಒಂಥರ ಫ್ರೆಶ್ನೆಸ್ಸು, ಎನ್ರಿಚ್ಡ್ ಟೇಸ್ಟ್ ಅಂತಲೇ ಹೇಳ್ಬೋದು. ಇವತ್ತು ಆ ಥರ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೂ ತುಂಬ ಇಷ್ಟ ಆಯಿತು. ನನ್ನ ದೊಡ್ಡ ಮಗಳ ಎಕ್ಸ್ಪ್ರೆಷನಿಂದನೇ ನೋಡ್ಬೋದು ನೀವು ಅವಳಿಗೆ ಎಷ್ಟು ಇಷ್ಟ ಆಯಿತು ಅಂದರೆ, ಅವಳು ಫುಲ್ಲು ಫಿದಾ ಆಯಿತಾ. ನನಗೆ ಮಕ್ಕಳನ್ನ ಆ ರೀತಿ ನೋಡೋದು ತುಂಬ ಖುಷಿಯಾಗುತ್ತೆ. ಏಕೆಂದರೆ ದೊಡ್ಡವ್ರದ್ದು ನಮ್ಮದು ಕಮಿಟ್ಮೆಂಟ್ಸ್ ಜಾಸ್ತಿನೇ ಇರುತ್ತೆ. ಬಟ್ ನಾವು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಒನ್ಸ್ ಇನ್ ಎ ವೈಲ್ ಈ ಥರ ಅವ್ರದ್ದು ಏನಾದರೂ ಮೇಜರ್ ಫುಲ್ಫಿಲ್ಮೆಂಟ್, ಇದು ಆಲ್ಮೋಸ್ಟ್ ಒಂದು ಮುಕ್ಕಾಲು ಗಂಟೆ ಟೈಮ್ ತೊಗೊಳುತ್ತೆ. ಮೇನ್ಲಿ ಏನು ಅಂದರೆ ಕಾಲಿಫ್ಲವರ್ನ ಕ್ಲೀನ್ ಮಾಡೋದೇ ತುಂಬ ಟೈಮ್ ತೊಗೊಳ್ಳೋದು. ಏಕೆಂದರೆ ನನಗೆ ಆ ಹುಳುಗಳದ್ದು ಭಯ ಇರುತ್ತೆ. ಅದಕ್ಕೆ ನೀಟಾಗಿ ಒಂದು ಅರ್ಧ ಗಂಟೆ ಅದನ್ನೇ ಕ್ಲೀನ್ ಮಾಡ್ತಾ ಕೂತ್ಕೊಂಡಿರ್ತೀನಿ. ಆಮೇಲೆ ಅದನ್ನು ಸ್ವಲ್ಪ ಬೇಯಿಸಿ ಮಾಡೋಷ್ಟರಲ್ಲಿ ಅಷ್ಟೊಂದೇನು ಟೈಮ್ ತೊಗೊಳಲ್ಲ. ಸೊ ಇವತ್ತಂತೂ ನನಗೂ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ಮಕ್ಕಳಿಗೇನೋ ಬೇಕಾಗಿರೋದು ಮಾಡಿಕೊಟ್ನಲ್ಲ ಅಂತ. ನೆಕ್ಸ್ಟ್ ಇವತ್ತಿನ ವ್ಲಾಗಲ್ಲಿ ತುಂಬ ಜನ ನಾನು ಕಮೆಂಟ್ ಮಾಡಿರೋದು, ನಮ್ಮ ಬಗ್ಗೆ ಈ ಥರ ಕೆಟ್ಟದಾಗಿ ಮಾತಾಡ್ತಾರೆ, ಹಿಂದೆ ಮಾತಾಡ್ತಾರೆ ಅಂತ. ಸೊ ಎಷ್ಟೊಂದು ಅವ್ರ ಇನ್ಲಾಸ್ ಬಗ್ಗೆ ಹೇಳಿದ್ದಾರೆ, ಅವ್ರ ವರ್ಕಿಂಗ್ ಪ್ಲೇಸ್ ಬಗ್ಗೆ ಹೇಳಿದ್ದಾರೆ, ಎಷ್ಟೊಂದು ಅವ್ರ ರಿಲೇಟಿವ್ಸ್ ಬಗ್ಗೆನೇ ಹೇಳಿದ್ದಾರೆ. ಸೊ ಇವತ್ತಿನ ವ್ಲಾಗಲ್ಲಿ ಯಾರ ಮಾತಿಗೂ ಏನೂ ತಲೆ ಕೆಡಿಸ್ಕೊಳ್ದೆ, ಯಾರ ಮಾತನ್ನು ತುಂಬ ಸೀರಿಯಸ್ಸಾಗಿ ತೊಗೊಳ್ದೆ, ತುಂಬ ಅವರು ಫೋಕಸ್ಡಾಗಿರೋದು ಹೇಗೆ ಅಂತ ಇವತ್ತಿನ ವ್ಲಾಗಲ್ಲಿ ನೋಡ್ತಾ ಹೋಗೋಣ. ನಾನು ಹೇಳ್ತೀನಲ್ಲ, ಎಲ್ಲರ ಮಾತಿಗೂ ಗೋಲಿಮಾರ್. ಅಷ್ಟೊಂದು ಯಾವುದೂ ತಲೆ ಕೆಡಿಸ್ಕೊಂಡು ಸೀರಿಯಸ್ಸಾಗಿ ತಗೊಂಡು I C U ಸೇರೋ ಯಾವ ಅವಶ್ಯಕತೆಯೂ ಇಲ್ಲ. ಯಾವ ರೀತಿ ನಾನು ಏನು ಟೆಕ್ನಿಕ್ ಯೂಸ್ ಮಾಡ್ತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ, ನಾನು ನನ್ನ ಅನುಭವಗಳಿಂದನೇ. ಅಂದರೆ ಈಗ ನೋಡಿ, ಎಲ್ಲ ವರ್ಕಿಂಗ್ ಪ್ಲೇಸಲ್ಲಿ ಹೋಗ್ತಾ ಇರ್ತೀವಿ, ಎಷ್ಟೊಂದು ಫೇಸ್ ಮಾಡ್ತಾ ಇರ್ತೀವಿ. ಸೊ ಒಂದಲ್ಲ ಒಂದು ಎಲ್ಲ ನಮ್ಗೆ ಇಷ್ಟ ಆಗೋ ರೀತಿಯೇ ಮಾತಾಡ್ತಾರೆ, ನಮ್ಗೆ ಇಷ್ಟ ಆಗೋ ಥರನೇ ನಡ್ಕೋತಾರೆ.
ನನ್ನ ಲೈಫಲ್ಲಿ ನನ್ನ ನಂದು ಟಚ್ ವುಡ್ ಏನು ಅಂದರೆ ನಾನು ಯಾವುದಕ್ಕೂ ಅಷ್ಟು ತುಂಬ ಇನ್ವಾಲ್ವ್ ಆಗೋಕ್ಕೆ ಹೋಗಲ್ಲ. ಅದಕ್ಕೆ ನನಗೆ ಸ್ವಲ್ಪ ನೆಗೆಟಿವಿಟಿ ಕಡಿಮೆನೇ. ಯಾವಾಗ ನಾವು ಎಲ್ಲದಕ್ಕೂ ಇನ್ವಾಲ್ವ್ ಆಗೋಕ್ಕೆ ಹೋಗ್ತೀವಿ, ತುಂಬ ಸರ್ಕಲ್ ಜನಗಳನ್ನ ಇಟ್ಕೋತೀವಿ, ಆಗ ಅವ್ರನ್ನ ಹ್ಯಾಂಡಲ್ ಮಾಡೋದು ಕಷ್ಟ, ಅವರಿಂದ ನೋವುಗಳು ಜಾಸ್ತಿ. ಸೊ ನಮ್ಮ ಸುತ್ತು ನಮಗೆ ಬೇಕಾಗಿರುವಂಥ ಕೆಲವು ಕ್ಲೋಸ್ ಒನ್ಸ್ನ ಇಟ್ಕೋಬೇಕು, ಅವ್ರಿಗೇ ಇಂಪಾರ್ಟೆನ್ಸ್ ಕೊಡಬೇಕು. ಅವ್ರೇನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡ್ರೆ ಅವ್ರಿಗೆ ಕ್ಲಾರಿಫೈ ಮಾಡ್ಕೋತಾ ಲೈಫ್ನ ಸಿಂಪಲಾಗಿ ನಡ್ಸ್ಕೊಂಡು ಹೋಗಬೇಕು. ಕಾಂಪ್ಲಿಕೇಶನ್ ಮಾಡ್ಕೊಳ್ಳೋದು ನಮ್ಮ ಕೈಲಿರುತ್ತೆ. ಎಲ್ಲರೂ ಬೇಕು, ಎಲ್ಲರೂ ಹ್ಯಾಂಡ್ಲ್ ಮಾಡ್ತೀವಿ, ಎಲ್ಲರ ಮಾತಿಗೂ ಬೆಲೆ ಕೊಡ್ತೀವಿ ಅಂದರೆ ನಾವು ನಾವು ಒಂದು ಪೀಸ್ ಆಫ್ ಮೈಂಡು, ನೆಮ್ಮದಿ ಲೈಫ್ನ ಕಳ್ಕೊಂಡ್ಬಿಡ್ತೀವಿ. ನಾನು ಯಾವಾಗಲೂ ಹೇಳೋಂಗೆ ನೆಮ್ಮದಿ ಲೈಫು ತುಂಬಾ ಇಂಪಾರ್ಟೆಂಟು. ಆಮೇಲೆ ಇವತ್ತಿನ ರಂಗೋಲಿ ನನಗೆ ಪರ್ಸ್ನಲಿ ಇಷ್ಟ ಆಯಿತು. ಡೈಲಿ ಹಾಕ್ತಾನೆ ಇರ್ತೀನಿ. ಬಟ್ ಕೆಲವು ರಂಗ ರಂಗೋಲಿಗಳು ಏನು ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ ಆಗೋಗುತ್ತೆ. ಅಂದರೆ ದ ಪರ್ಫೆಕ್ಷನ್ಗೆ ಹತ್ರ ಅಷ್ಟೇ. ಆ ಥರ ನನಗಿಷ್ಟ ಆಗುತ್ತೆ. ಕ್ಯೂಟಾಗಿ ಕೆಲವು ಸತಿ ಮುದ್ದು ಮುದ್ದಾಗಿ ಕಾಣಬೇಕು ನನಗೆ ಮನೆ ಮುಂದೆ ರಂಗೋಲಿ. ಹೇಳಿದ್ನಲ್ಲ, ನನಗೆ ಸಾಕಾಗಿ ನಾನು ಕೆಲಸದಿಂದ ಬಂದಿದ ತಕ್ಷಣ ನನಗೆ ಖುಷಿ ಕೊಡೋದೇ ನನ್ನ ರಂಗೋಲಿಗಳು. ಸೊ ಅದು ನೋಡಿದ ತಕ್ಷಣ ಒಂಥರ ರಿಲ್ಯಾಕ್ಸ್ ಅಂತ ಆಗ್ತಾಯಿರುತ್ತೆ. ಯಾವಾಗಲೂ ಅಷ್ಟೇ, ಎಷ್ಟು ಜನ ಹೇಳ್ತೀರಾ ಅಂದರೆ ಇವತ್ತಿನ ನಿಮ್ಮ ರಂಗೋಲಿ ನೋಡಿ ನಾಳೆ ಅದನ್ನು ನಾವು ಬಿಡಿಸ್ತೀವಿ ಅಂದರೆ ಜಸ್ಟ್ I love you ಹೇಳ್ತೀನಿ ನಾನು. ಎಷ್ಟು ನಿಮಗೂ ವ್ಲಾಗ್ಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತೀರಾ, ಏನಕ್ಕೆ ಲೇಟ್ ಆಯಿತು ಅಂತ ಕೇಳ್ತೀರಾ. ನನಗೆ ಎಷ್ಟು ಅಂದರೆ ಖುಷಿ ಆಗುತ್ತೆ. ನಾನೇನೋ ಫುಲ್ಲು ಫೇಮಸ್ಸು ಮಣ್ಣು ಮಸಿ ಏನೂ ಇಲ್ಲ, ಆ ಥರ ಯಾವತ್ತೂ ಫೀಲಿಂಗ್ ಬರಲ್ಲ ನನಗೆ. ನನಗೋಸ್ಕರನೂ ವೇಟ್ ಮಾಡೋರು, ನನ್ನ ವ್ಲಾಗ್ಗೋಸ್ಕರನೂ ವೇಟ್ ಮಾಡೋರು ಇದ್ದಾರಲ್ಲ ಅಂತ ತುಂಬ ಖುಷಿಯಾಗುತ್ತೆ. So thank you so much ಅಷ್ಟೇ ಹೇಳ್ಬೋದು. We are blessed. So ಒಂಥರ ವರ್ಚುವಲ್ ಫ್ಯಾಮಿಲಿ ಥರನೇ ಆಗೋಗಿದ್ದೀವಿ. ಅವರು ಎಷ್ಟು ಕಷ್ಟಗಳನ್ನ ಹೇಳ್ಕೊತಾರೆ, ಆ್ಯಕ್ಚುಲಿ ಬೇಜಾರಾಗುತ್ತೆ. ಎಷ್ಟೊಂದು ಅವ್ರ ಕನಸುಗಳನ್ನ ಎಲ್ಲ ಬದಿಗಿಟ್ಟು ಲೈಫ್ನ ಕಾಂಪ್ರಮೈಸ್ ಮಾಡಿಕೊಂಡು ಲೈಫ್ ಲೀಡ್ ಮಾಡ್ತಿರ್ತಾರೆ. ಎಷ್ಟೊಂದು ತ್ಯಾಗಗಳನ್ನ ಮಾಡ್ತಿರ್ತಾರೆ. ಕಷ್ಟಪಟ್ಟು ಬೆಳಗ್ಗಿಂದ ಸಂಜೆವರೆಗೂ ದುಡಿದ್ರು ಕೂಡ ಅನ್ನೋರು ತುಂಬ ಜನ ಇರ್ತಾರೆ. ಸೊ ಅದಕ್ಕೇ ಅವ್ರನ್ನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ನೋಡಿ, ಇವರ ಅಂತಾರೆ ಅವರಂತಾರೆ ಅಂತಲ್ಲ, ಜಗತ್ತಲ್ಲಿ ತುಂಬ ಜನ ಅನ್ನೋರೇ ಜಾಸ್ತಿ. ನಾವು ಎಷ್ಟೇ ಪರ್ಫೆಕ್ಟಾಗಿದ್ದರು, ಎಷ್ಟೇ ಜೆನ್ಯೂನಾಗಿ ಮಾಡ್ಕೊಂಡು ಹೋಗ್ತಾಯಿದ್ರು ಕೂಡ ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ ನಮ್ಮ ಬಗ್ಗೆ ನೆಗೆಟಿವು. ಅದು ಕೆಲವ್ರಿಗಂತೂ ಎಷ್ಟು ನೋವಾಗುತ್ತೆ ಅಂದರೆ, ನಾನು ಇವತ್ತಿನ ವ್ಲಾಗಲ್ಲಿ ಯಾವ ರೀತಿ ಅದನ್ನು ಹ್ಯಾಂಡಲ್ ಮಾಡಬೇಕು ಅಂತ ಹೇಳ್ತೀನಿ. ಯಾಕೆಂದರೆ ನಾವು ಬದುಕ್ತಾ ಇರೋದು ನಾಲ್ಕು ಜನ ಮಧ್ಯನೇ. ನಾವು ಲೈಫ್ ಲೀಡ್ ಮಾಡಬೇಕು ಅಂದರೆ ಸ್ಟ್ರಾಂಗ್ ಮೆಂಟಾಲಿಟಿನ ಬೆಳೆಸ್ಕೊಳ್ಳೇಬೇಕು. ಕೊರಗ್ತಾ ಕೂತ್ಕೊಂಡಿದ್ರೆ ಎಷ್ಟು ದಿನ ಅಂತ ಕೊರಗ್ತೀರಾ? ಒಂದಲ್ಲ ಒಂದಿನ ನೀವು ಬರ್ಸ್ಟೌಟ್ ಆಗ್ತೀರಾ. ಬರ್ಸ್ಟೌಟ್ ಆಗೋ ಬದಲು ಕನ್ಸಿಸ್ಟೆಂಟಾಗಿ, ಫೋಕಸ್ಡಾಗಿ, ಆರಾಮಾಗಿ, ಕಾಮಾಗಿ ಲೈಫ್ನ ಲೀಡ್ ಮಾಡಬೇಕು. ಯಾವ ರೀತಿ ಅಂತ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟು ನಾನು ಹೇಳೋಂಗೆ ತುಂಬ ಜನನ ನಿಮ್ಮ ಲೈಫಲ್ಲಿ ಇಟ್ಕೋಬೇಡಿ. ಫಸ್ಟು ಪಾಯಿಂಟು ಅದೇ.
ಹೇಳಬೇಕು ಅಂದರೆ ಸಾವಿರಾರು ಜನ ಬಂದು ಹೋಗ್ತಾರೆ. ಸೊ ಅವರೆಲ್ಲ ಒಂಥರ ಪ್ಯಾಸೆಂಜರ್ಸ್ ಥರ. ಈಗ ಟ್ರೈನ್ ಹತ್ತುತ್ತೀರ, ನೀವು ಹತ್ತದಿ ಹತ್ತಿದ ಜಾಗದಿಂದ ಇಳಿಯೋ ಜಾಗವರೆಗೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಮಾತ್ರನೇ ಬರೋದು ನಿಮ್ಮ ಜೊತೆ. ಸೊ ಮಧ್ಯ ಮಧ್ಯ ಸ್ಟೇಷನಲ್ಲಿ ಎಷ್ಟೊಂದು ಜನ ಬರ್ತಾರೆ, ಹೋಗ್ತಾ ಇರ್ತಾರೆ. ಸೊ ಅವ್ರ ಬಗ್ಗೆ ಎಲ್ಲ ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ಈಗ ನಾವು ಕೋ ಒಂದು ಟ್ರೈನಲ್ಲಿ ಹೇಗೆ ಯಾರೋ ಒಬ್ಬರು ಬಂದು ಕೂತ್ಕೋತಾರೆ, ಮಾತಾಡ್ತಾರೆ, ಜನರಲ್ ಒಂದು ಇಂಟ್ರಾಕ್ಷನ್ಸ್ ಆಗ್ತಾ ಇರುತ್ತೆ. ಲೈಫ್ ಕೂಡ ಒಂದು ಜರ್ನಿ ಅದೇ ಥರನೇ. ಸೊ ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಾನು ರೀಸೆಂಟಾಗಿ ಒಂದು ಸ್ಟೋರಿ ಓದ್ತಾ ಇದ್ದೆ. ಒಂದು ಬಸ್ ಇತ್ತಂತೆ. ಒಂದು ಬಸ್ಸಲ್ಲಿ ಒಂದು ಲೇಡಿ ಇನ್ನೊಂದು ಲೇಡಿಗೆ ತುಂಬ ತಗಲ್ಸ್ತಾ ಇದ್ಲಂತೆ. ಎಷ್ಟೊಂದು ಮೂಟೆಗಳನ್ನ ಇಟ್ಕೊಂಡು ಪದೇ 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 ತಗಲ್ಸ್ತಾ ಇದ್ಲಂತೆ. ಅದು ಅವಳಿಗೆ ಬೇಜಾರಾಗೋಯ್ತಂತೆ, ಅಯ್ಯೋ ನನ್ನ ಬ್ಯಾಗಿಂದ ಹೆಂಗಸಿಗೆ ಎಷ್ಟೊಂದು ತೊಂದರೆ ಆಗ್ತಿದೆಯಲ್ಲ, ಆದರೂ ಅವ್ರು ಏನೂ ಬೈತಾ ಇಲ್ವಲ್ಲ ಅಂತ ಕೇಳ್ತಾರಂತೆ. ಸೊ ಅದಕ್ಕೆ ಕೇಳ್ತಾಳಂತೆ ಆ್ಯಕ್ಚುಲಿ, ಅಯ್ಯೋ ನನ್ನ ಬ್ಯಾಗು ಎಷ್ಟೊಂದು ನಿಮಗೆ ತೊಂದರೆ ಕೊಡ್ತಾ ಇದೆ, ಎಷ್ಟೊಂದು ತಗಲ್ತಾ ಇದೆ, ಏನಕ್ಕೆ ನೀವು ಕೋಪ ಮಾಡ್ಕೋತಾ ಇಲ್ಲ ಅಂತ. ಸೊ ಅದಕ್ಕೇ ಆ ಇನ್ನೊಂದು ಲೇಡಿ ಹೇಳ್ತಾಳಂತೆ, ಏನಕ್ಕೆ ಕೋಪ ಮಾಡ್ಕೋಬೇಕು, ಲೈಫು ಅಂದರೆ ಈ ಜರ್ನಿ ತುಂಬ ಚಿಕ್ಕದು, ಯಾಕಂದರೆ ನೆಕ್ಸ್ಟ್ ಸ್ಟೇಷನಲ್ಲೋ ಅದ್ರ ನೆಕ್ಸ್ಟ್ ಸ್ಟೇಷನಲ್ಲೋ ನಾವು ಇಳ್ದು ಹೋಗ್ಬಿಡ್ತೀವಿ. ಅದಕ್ಕೆ ನಿಮ್ಮ ಬ್ಯಾಗ್ ತಗಲ್ತು ಅಂತ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳೋದ್ರಲ್ಲಿ ಯಾವುದೂ ಯೂಸ್ ಇಲ್ಲ. ಒಂದು ನಿಮಗೂ ಬೇಜಾರು ಮಾಡ್ತೀನಿ, ಇನ್ನೊಂದು ನನ್ನ ಮನಃಶಾಂತಿನೂ ಹಾಳು ಮಾಡ್ಕೊತೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡ್ರೆ ಲೈಫ್ ಆರಾಮಾಗಿ ಹೊರ್ಟೋಗುತ್ತೆ. ಸೊ ಲೈಫ್ ಚಿಕ್ಕದು ಅಂತ ಹೇಳ್ತಾರಂತೆ, ಅಂದರೆ ಜರ್ನಿ ಚಿಕ್ಕದು ಅಂತ ಹೇಳ್ತಾರಂತೆ. ಅದನ್ನು ನಾವು ಲೈಫ್ಗೆ ಕನ್ವರ್ಟ್ ಮಾಡ್ಕೊಂಬಿಟ್ರೆ ನಮ್ಮ ಲೈಫೂ ಅಷ್ಟೇ, ಯಾವಾಗ ಕೊನೆ ದಿನ ನಮಗೆ ಹೇಳಕ್ಕೆ ಬರಲ್ಲ, ನಮ್ಮ ಸ್ಟೇಷನ್ ಬಂದಾಗ ನಾವು ಇಳಿದು ಹೋಗ್ತಾ ಇರಬೇಕು. ಸೊ ನನಗೆ ಆ ಸ್ಟೋರಿ ಎಷ್ಟು ಇಷ್ಟ ಆಯಿತು ಅಂದರೆ ತಲೆಯಲ್ಲಿ ಅದನ್ನೇ ನೆನ್ಪಿಟ್ಕೊಳ್ತಾ ಇರ್ತೀನಿ. ಲೈಫ್ ತುಂಬ ಚಿಕ್ಕದು, ಯಾರ ಮೇಲೂ ಮನಸ್ತಾಪ ಇಟ್ಕೊಂಡು ಅವ್ರು ಹೀಗಂದರು ಇವ್ರು ಹಾಗಂದರು ಅಂತ ತುಂಬ ಯೋಚನೆ ಮಾಡಿಕೊಂಡು ಇಡ ಇಡೀ ದಿನ ವಾರಗಟ್ಟಲೆ ತಿಂಗಳುಗಟ್ಟಲೆ ನಮ್ಮ ದಿನಗಳನ್ನ, ನಮ್ಮ ಪ್ರೆಷಿಯಸ್ ದಿನಗಳನ್ನ ಹಾಳು ಮಾಡ್ಕೊಳ್ಳೋ ಬದಲು ನಾವು ಹೇಗೆ ಅದನ್ನು ಇಗ್ನೋರ್ ಮಾಡ್ಕೊಂಡು ಮುಂದೆ ಹೋಗಬೇಕು, ಲೈ ಹೇಗೆ ಲೈಫ್ನ ಲೀಡ್ ಮಾಡೋದು ಅಂತ ಇಂಪಾರ್ಟೆಂಟು. ನೋಡಿ, ಒಬ್ಬರನ್ನ ಕ್ಷಮಿಸಿ, ಒಬ್ಬರನ್ನ ಇಗ್ನೋರ್ ಮಾಡಿ, ಒಬ್ಬರನ್ನ ಕನ್ಸಿಡರ್ ಮಾಡಬೇಡಿ. ಇವೆಲ್ಲ ಮಾಡೋದು ಅವ್ರಿಗೋಸ್ಕರ ಅಲ್ಲ, ನೀವು ಅವ್ರಿಗೆ ಕ್ಷಮಿಸೋದು ಅವ್ರಿಗೋಸ್ಕರ ಅಲ್ಲ, ನಮ್ಮ ಮನಃಶಾಂತಿಗೋಸ್ಕರ. ಯಾವಾಗ್ಲೂ ಅಷ್ಟೇ ಒಂದು ಬೌಂಡ್ರಿ ಸೆಟ್ ಮಾಡ್ಕೊಳ್ಳಿ. ಯಾರು ನನ್ನ ಲೈಫಲ್ಲಿ ಇಂಪಾರ್ಟೆಂಟು, ಯಾರಿಗೆ ನಾನು ಇಂಪಾರ್ಟೆನ್ಸ್ ಕೊಡಬೇಕು, ಎಲ್ರಿಗೂ ನಾನು ಇಂಪಾರ್ಟೆಂಟ್ ಕೊಡ್ತೀನಿ ಇಂಪಾರ್ಟೆನ್ಸ್ ಕೊಡ್ತೀನಿ ಅಂದರೆ ಲೈಫಲ್ಲಿ ನಿಮ್ಮ ಲೈಫಲ್ಲಿ ನೀವೇ ಇಂಪಾರ್ಟೆಂಟ್ ಆಗಿರಲ್ಲ. ಸೊ ಸೆಲ್ಫ್ ಇಂಪಾರ್ಟೆನ್ಸ್ ಕೊಟ್ಕೊಂಡು ಯಾರಿಗೆ ಮಾತ್ರ ಕನ್ಸಿಡರ್ ಮಾಡ್ಕೋಬೇಕು ಅಂತ ನೋಡ್ಕೋಬೇಕು. ನೋಡಿ, ತುಂಬ ಜನ ನೆಗೆಟಿವ್ ಆಗಿ ಮಾತಾಡ್ತಿದ್ದಾರೆ ಅಂದರೆ ಅವ್ರನ್ನ ಲೈಫಿಂದನೇ ತೆಗ್ದಾಕಿ. ಎಲ್ಲ ನಮ್ಮ ಕೈಲಿರುತ್ತೆ. ಏನು ಗೊತ್ತಾ, ನಾವು ಮಾಡೋ ತಪ್ಪೇನು ಅಂದರೆ ನಾವು ಅವ್ರನ್ನ ಲೈಫಿಂದ ತೆಗ್ದಾಕ್ತೀವಿ ಅಂದರೆ ಅವ್ರನ್ನ ಅವಾಯ್ಡ್ ಮಾಡ್ತೀವಿ, ಅವ್ರನ್ನ ನೋಡೋದನ್ನು, ಅವ್ರ ಜೊತೆ ಕುತ್ಕೊಳ್ಳೋದನ್ನು ಅವಾಯ್ಡ್ ಮಾಡ್ತೀವಿ. ಬಟ್ ಮೇನಾಗಿ ನಮ್ಮ ತಲೆಯಿಂದ ತೆಗ್ದಾಕಲ್ಲ ಅವ್ರನ್ನ. ಆ ಕೆಲಸನ ಫಸ್ಟ್ ಮಾಡಬೇಕು. ಹೋಗ್ತಾ ಬರ್ತಾ ಅವ್ರ ಬಗ್ಗೆನೇ ಥಿಂಕ್ ಮಾಡ್ಕೊಳ್ಳೋದು, ಫುಲ್ ಎಂಗೇಜ್ ಆಗಿಬಿಡಿ. ನಾನು ಹೇಳ್ತೀನಲ್ಲ, ಯಾವ್ದಾನ ಇಷ್ಟ ಬರುವಂಥ ಕೆಲಸ, ಇಷ್ಟ ಆಗದೆ ಇರೋಂಥ ಕೆಲಸ, ನಾನು ಇನ್ನೊಂದು ಓದಿದ್ದೆ, ಡೈಲಿ ನಿಮಗೆ ಭಯ ಪಡುವಂಥ ಒಂದು ಕೆಲಸ ಮಾಡಬೇಕಂದ್ರೆ, ಅಂದರೆ ನನಗೆ ಕ್ಲೀನಿಂಗ್ ಅಂದರೆ ಇಷ್ಟ ಆಗಲ್ಲ, ಇಷ್ಟ ಆಗದೇ ಇರೋ ಕೆಲಸ ಮಾಡಬೇಕಂದ್ರೆ ಆಗಲೇ ನಾವು ನಮ್ಮ ಕಂಫರ್ಟ್ ಝೋನಿಂದ ಹೊರಗಡೆ ಬರೋದು, ಆಗಲೇ ಲೈಫಲ್ಲಿ ಒಂದು ಡೆವಲಪ್ಮೆಂಟ್ ಆಗೋದು. ಸೊ ನಮಗೆ ಇಷ್ಟ ಆಗದೇ ಇರೋ ಭಯ ಪಡುವಂಥ ಕೆಲಸಗಳನ್ನ ಡೈಲಿ ಮಾಡ್ತಾ ಇರಬೇಕಂತೆ ನಾವು. ಅಂದರೆ ಈಗ ನೋಡಿ, ನನಗೆ ಆ ಥಾಟ್ಸಿಂದ ಹೊರಗಡೆ ಬರೋದು ಕಷ್ಟ ಅಂದರೆ ಅದೇ ಕೆಲಸ ಮಾಡ್ಬೇಕು ನಾವು. ಭಯ ಹೇಗೆ ನಾನು ಆ ಥಾಟ್ಸಿಂದ ಹೊರಗಡೆ ಬರ್ತೀನಿ, ಚಾಲೆಂಜಸ್ ಮಾಡ್ಕೊಳ್ಳಿ. ನಾವು ಹೇಳ್ತೀವಲ್ವ ಹೌಸ್ ವೈಫು, ವರ್ಕಿಂಗ್ ವುಮೆನ್, ಅದೆಲ್ಲ ಚಾಲೆಂಜ್ ಏನು ಅಂದರೆ ನಾವು ಹೇಗೆ ಲೈಫ್ ಲೀಡ್ ಮಾಡ್ತೀವಿ, ಹೇಗೆ ಪೀಸ್ಫುಲಿ ಲೈಫ್ನ ಲೀಡ್ ಮಾಡ್ತೀವಿ, ತಲೆಯಿಂದ ಹೇಗೆ ನೆಗೆಟಿವ್ ಥಾಟ್ಸ್ನ ತೆಗ್ದು ಹಾಕ್ತೀವಿ, ನೆಗೆಟಿವ್ ಪರ್ಸನ್ಸ್ನ ಯಾವ ರೀತಿ ತೆಗ್ದಾಕ್ತೀವಿ, ಇದೇ ಒಂದು ಚಾಲೆಂಜು. ಸೊ ಯಾವಾಗಲೂ ಅಷ್ಟೇ ಒಂದು ಬೌಂಡ್ರಿ ಸೆಟ್ ಮಾಡಿಕೊಂಡು ಅವ್ರನ್ನ ನಿಮ್ಮ ಲೈಫಿಂದ, ನಿಮ್ಮ ಬೌಂಡ್ರಿ ಕ್ಲೋಸ್ಡ್ ಸರ್ಕಲಿಂದ ಹೊರಗಡೆ ಹಾಕಿ, ಹೊರಗಡೆ ಹಾಕಿ ಅಂದರೆ ಮೈಂಡಿಂದನೂ ಹೊರಗಡೆ ಹಾಕಬೇಕು. ಸೊ ಯಾವಾಗಲೂ ಹೇಳ್ತಾ ಇರ್ತೀವಿ ಯೂಶ್ವಲಿ ನೆಗೆಟಿವಲ್ಲೂ ಸಿಚುವೇಶನ್ಸಲ್ಲೂ ನಾವು ಪಾಸಿಟಿವ್ ಆಗಿರಬೇಕು ಅಂತ. ನೋಡಿ, ನೆಗೆಟಿವ್ ಸಿಚುವೇಶನ್ಸಲ್ಲೂ ಪಾಸಿಟಿವ್ ಆಗಿರೋಣ, ಡೆಫಿನೆಟಾಗಿ ಇರಬೇಕಾಗತ್ತೆ. ಯಾವಾಗ ಅಂದರೆ ನೆಗೆಟಿವ್ ಸಿಚುವೇಶನ್ಸು ನಾವು ಹೋಗ್ಲಾಡ್ಸೋಕ್ಕಾಗಲ್ಲ, ಡಿಲೀಟ್ ಮಾಡೋಕ್ಕಾಗಲ್ಲ, ಕೆಲವ್ರ ಜೊತೆ ನಾವು ಇರಲೇಬೇಕಾಗತ್ತೆ, ಬೇರೆ ಆಪ್ಷನ್ನೇ ಇಲ್ಲ. ಸೊ ಅಂಥದ್ರಲ್ಲಿ ನಾವು ಪಾಸಿಟಿವಿಟಿನ ಹುಡ್ಕೋಬೇಕು. ಕೆಲವು ಆಪ್ಷನ್ಸ್ ಹೆಂಗಿರುತ್ತೆ ಅಂದರೆ ಆ ನೆಗೆಟಿವ್ ಪರ್ಸನ್ಸ್ನ ನಾವು ಕಂಪ್ಲೀಟಾಗಿ ಎಲಿಮಿನೇಟ್ ಮಾಡ್ಬೋದು ನಮ್ಮ ಲೈಫಿಂದ. ಸೊ ಅಂಥ ಚಾನ್ಸಸ್ ಇದ್ದೆ ಅಂದರೆ ಪ್ಲೀಸ್ ಎಲಿಮಿನೇಟ್ ಮಾಡಿ. ಇಲ್ಲ ನನಗೆ ಆ ಮನುಷ್ಯನ ಜೊತೆನೇ ಬದುಕಬೇಕು, ಅವ್ರ ಜೊತೆನೇ ಬದುಕಬೇಕು ಅಂದರೆ ಸೆಕೆಂಡ್ ಆಪ್ಷನ್ ಪಾಸಿಟಿವಿಟಿ. ಸೊ ಅದರಲ್ಲಿ ನಾನು ಏನು ಪಾಸಿಟಿವಿಟಿ ಕಂಡ್ಕೋತೀನಿ ಅಂದರೆ ನೋಡ್ಕೊಳ್ಳಿ, ಫಸ್ಟ್ ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಇದು ನನಗೆ ಸ್ಟ್ರಾಂಗ್ ಮಾಡ್ತಾಯಿದೆ. ಒಂದು ನ ಭಗವದ್ಗೀತಾ ನಾನು ಯಾವಾಗ್ಲೂ ಇಷ್ಟು ಅಂತ ಓದ್ತಾ ಇರ್ತೀನಿ, ಕೇಳ್ತಾ ಇರ್ತೀನಿ. ಕರ್ಮಗಳು ರಿಟರ್ನ್ಸ್ ವಿತ್ ಇಂಟ್ರೆಸ್ಟ್. ಅವ್ರೇನಾದ್ರು ನಿಮಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ದರೆ ಮೇ ಬಿ ಲೇಟ್ ಆಗ್ಬೋದು ಫ್ರೆಂಡ್ಸ್. ಎಷ್ಟೊಂದು ಜನ ಹೇಳ್ತಾರೆ ನಮಗೆ ಚುಚ್ಚಿ ಮಾತಾಡ್ದವರೇ ಚೆನ್ನಾಗಿದ್ದಾರೆ, ನಮ್ಮ ಮುಂದೆ ತುಂಬ ಚೆನ್ನಾಗಿದ್ದಾರೆ ಅಂತ. ಮೇ ಬಿ ಲೇಟ್ ಆಗ್ಬೋದು, ಬಟ್ ಅನ್ಭವಿಸ್ತಾರೆ ಅಂದರೆ ಯಾವ ಲೆವೆಲ್ಗೆ ಅನ್ಭವಿಸ್ತಾರೆ ಅಂದರೆ ನಾವು ಅವ್ರಿಗೆ ಶಾಪಗಳನ್ನ ಹಾಕೋದು ಬೇಡ. ನಮ್ಮ ಪಾಲಿಗೆ ನಾವು ನಾವು ಯಾವ ಕರ್ಮ ಅವ್ರ ಕರ್ಮಗಳನ್ನ ನಾವು ತೊಗೊಳೋದು ಬೇಡ. ನಾವು ಒಳ್ಳೆಯವರಾಗೇ ಇರೋಣ, ಒಳ್ಳೆ ರೀತಿಯಲ್ಲೇ ನಾವು ಲೈಫ್ನ ಲೀಡ್ ಮಾಡೋಣ. ಯಾಕೆಂದರೆ ಇದು ನಮ್ಮ ಲೈಫು. ಅವರೇನೋ ಕೆಟ್ಟದ್ದು ಮಾಡ್ತಾರೆ ಅಂದರೆ ನಾವು ಕೆಟ್ಟದ್ದು ಮಾಡೋಕ್ಕೆ ಹೋಗಬಾರ್ದು, ಡೆಫಿನೆಟ್ಲಿ ಮಾಡೋಕ್ಕೆ ಹೋಗಬಾರ್ದು. ಅವ್ರು ಏನಾದರೂ ಇಂಟೆನ್ಷ್ನಲಿ ನಾನ್ ಇಂಟೆನ್ಷ್ನಲಿ ಅವ್ರಿಗೆ ಗೊತ್ತಿಲ್ಲದೆ ಅವ್ರು ತಪ್ಪು ಮಾಡ್ತಿರ್ಬೋದು, ಗೊತ್ತಿದ್ದು ತಪ್ಪು ಮಾಡ್ತಿರ್ಬೋದು. ಸೊ ಅವ್ರ ಕರ್ಮ ಅವ್ರು ಅನುಭವಿಸ್ತಾರೆ, ವಿತ್ ಇಂಟ್ರೆಸ್ಟ್ ಅನುಭವಿಸ್ತಾರೆ. ಸೊ ಅದನ್ನು ದೇವ್ರಿಗೆ ಬಿಟ್ಬಿಡೋಣ. ದೇವ್ರಿಗೆ ಏನಕ್ಕೆ ಬಿಡೋದು ಗೊತ್ತಾ? ನಾವು ನೆಮ್ಮದಿಯಾಗಿರೋಣ. ಎಲ್ಲ ಇಟ್ಕೊಂಡು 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 ಲೈಫು ಎಷ್ಟು ಜಂಜಾಟ ಆಗೋಗುತ್ತೆ ಅಂದರೆ, ಸೊ ಆದಷ್ಟು ಆಗದೆ ಇರೋದೆಲ್ಲ ದೇವ್ರಿಗೆ ಬಿಟ್ಬಿಟ್ಟು, ನಿಜ ಅದಂತೂ ನಾನು ತುಂಬ ನಂಬ್ತೀನಿ, ನಾನು ನೋಡಿದ್ದೀನಿ ಕೂಡ. ಏನಾದರೂ ತುಂಬ ನಮ್ಮ ಫ್ರೆಂಡ್ಸ್ ವಿಷಯದಲ್ಲಿ ಅವರೆಲ್ಲ ಶೇರ್ ಮಾಡ್ಕೋತಾರಲ್ಲ, ಎಷ್ಟು ತೊಂದರೆ ಕೊಟ್ಟಿದ್ರು, ಈಗ ಎಷ್ಟು ಅನುಭವಿಸ್ತಾ ಇದ್ದಾರೆ ಅವರು ನೋಡು ಶ್ವೇತಾ ಅಂತ ಎಷ್ಟು ಹೇಳ್ಕೊತಾರಲ್ಲ, ಡೆಫಿನೆಟ್ಲಿ ಅದು ಮೇ ಬಿ ಕೆಲವು ಸತಿ ಬೇಗ ಆಗ್ಬೋದು, ಕೆಲವು ಸತಿ ಲೇಟ್ ಆಗ್ಬೋದು. ಸೊ ಏನೇ ಆದರೂ ಕೂಡ ಪಾಸಿಟಿವ್ ಆಗಿ ಥಿಂಕ್ ಮಾಡಿ.
ಒಂದು ಇದೆಲ್ಲ ಸಿಚುವೇಶನ್ಸು ನನ್ನನ್ನು ಸ್ಟ್ರಾಂಗ್ ಮಾಡುತ್ತೆ. ನಾನು ತುಂಬ ನನಗೆ ಇಷ್ಟ ಆಗದೆ ಇರೋ ಕೆಲಸಗಳಲ್ಲಿ ತೊಡಗಿಸ್ಕೋತೀನಿ. ಪ್ಲೀಸ್ ತೊಡಗಿಸ್ಕೋಬೇಕು. ಸೊ ಅದನ್ನು ಪಾಸಿಟಿವ್ ಆಗಿ, ನೆಗೆಟಿವ್ ಸಿಚುವೇಶನ್ನ ಪಾಸಿಟಿವ್ ಆಗಿ ಟರ್ನ್ ಮಾಡ್ಕೋಬೇಕು. ನನಗೇನಾದರೂ ಇಷ್ಟ ಆಗಿಲ್ಲ ಅಂದರೆ ನಾನು ಅದೇ ಥರ ತುಂಬ ಕೆಲಸ ಮಾಡಿಬಿಡ್ತೀನಿ. ಎಷ್ಟು ಅಂದರೆ ನಾನು ನಾರ್ಮಲಾಗಿದ್ದರೂ ಅಷ್ಟೊಂದು ಕೆಲಸ ಮಾಡಲ್ಲ. ಏನಾದರೂ ಡಿಸ್ಟರ್ಬ್ ಆಗೋಗಿದ್ದೀನಿ ಅಂದರೆ ಎಷ್ಟು ತುಂಬ ಒಳ್ಳೆ ಕಂಟೆಂಟ್ ಕ್ರಿಯೇಟ್ ಮಾಡ್ತೀನಿ, ಮಕ್ಳಿಗೆ ತುಂಬ ಚೆನ್ನಾಗಿ ಓದಿಸ್ತೀನಿ. ನೆಗೆಟಿವ್ ಸಿಚುವೇಶನ್ಸ್ನ ನಮ್ಮ ಅನುಕೂಲಕ್ಕೆ ನಾವು ಬಡಸ್ ಬಳಸ್ಕೋಬೇಕು. ಏಕೆಂದರೆ ಅವರು ನನ್ನ ನಮಗೆ ಮೇ ಬಿ ಹರ್ಟ್ ಆಗಲಿ ಅಂತಲೇ ಮಾತಾಡ್ಬೋದು, ನಾವು ಹಾಳಾಗಲಿ ಅಂತಲೇ ಮಾತಾಡ್ಬೋದು. ಸೊ ಅದನ್ನು ತುಂಬ ತಲೆ ಕೆಡಿಸ್ಕೊಂಡು ಇದು ಮಾಡ್ಕೊಳ್ಳೋದು ಬೇಡ. ಸೊ ಯಾವಾಗಲೂ ಅಷ್ಟೇ ಅದನ್ನು ಹೇಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೋತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದೇ ಹೇಳಿದ್ನಲ್ಲ, ತುಂಬ ಕೆಲಸಗಳಲ್ಲಿ ತೊಡಗಿಸ್ಕೋಬೇಕು. ನಾವು ಸುಮ್ಮನೆ ಕೂತಿದ್ದೀವಿ ಅಂದರೆ ಆ ಥಾಟ್ಸು ತಲೇಲಿ ಬರ್ತಾನೆ ಇರುತ್ತೆ. ನಮ್ಮ ಮೈಂಡು ನಾವು ಏನು ಮಾಡಬೇಡ ಅಂತೀವೋ ಅದೇ ಮಾಡ್ತಾ ಇರುತ್ತೆ. ಸೊ ಯಾವಾಗ್ಲೂ ಒಂದಲ್ಲ ಒಂದು ಕೆಲಸಗಳನ್ನ ಹುಡ್ಕೊಂಡು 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 ಮಾಡಿ, ನೀಟಾಗಿ ಒಂದು ಸೆಕ್ಷನ್ ಕ್ಲೀನ್ ಮಾಡಿ. ಒಂದು ನಿಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಸಿಗ್ತಾ ಇರುತ್ತೆ. ಇನ್ನೊಂದು ಅದು ಈ ಥಾಟ್ ಮರ್ತೋಗುತ್ತೆ. ಇನ್ನೊಂದು ಹೇಳಲಾ, ಕೆಲವು ದಿನ ಆದಮೇಲೆ, ಒಂದು ತಿಂಗಳು, ಎರಡು ವಾರ, ಒಂದು ತಿಂಗಳು, ಆರು ತಿಂಗಳು ಆದಮೇಲೆ ಅದನ್ನು ಮರೀಲೇಬೇಕು. ಸೊ ಯಾವಾಗಲೂ ಮರೆಯೋ ಬದಲು ಒಂದು ಕೆಲವು ದಿನಗಳ ನ ಬೇಗನೆ ಮುಗ್ ಮರ್ತುಬಿಟ್ರೆ ನಾವು ನೆಮ್ಮದಿಯಾಗಿರ್ಬೋದು. ಎಷ್ಟು ದಿನ ಅಂತ ಕೊರ್ಕೊಂಡು ಕೂತ್ಕೋತೀವಿ, ನ ಯೋಚನೆ ಮಾಡಿ ನೀವೇನು ಅಲ್ವಾ. ನೆಕ್ಸ್ಟ್ ಬಂದು ಅವ್ರ ಪರ್ಸ್ಪೆಕ್ಟಿವ್ ಏನು ಅಂತ ಯೋಚನೆ ಮಾಡಿ. ಯಾರಾನು ಏನಾದರೂ ಚುಚ್ಚಿ ಮಾತಾಡ್ತಿದ್ದಾರೆ, ಹರ್ಟ್ ಮಾಡೋಂಗೆ ಮಾತಾಡ್ತಿದ್ದಾರೆ ಅಂದರೆ ಅವ್ರ ಪರ್ಸ್ಪೆಕ್ಟಿವ್ ಏನು, ಬೇಕು ಅಂತಲೇ ಮಾತಾಡ್ತಿದ್ದಾರಾ ಅಥವಾ ಗೊತ್ತಿಲ್ದಂಗೆ ಮಾತಾಡ್ತಿದ್ದಾರಾ ಥಿಂಕ್ ಮಾಡಿ. ಬೇಕು ಅಂತ ಮಾಡೋರನ್ನ ಫಸ್ಟ್ ಇಗ್ನೋರ್ ಮಾಡಿ. ಗೊತ್ತಿಲ್ದಂಗೆ ಮಾತಾಡ್ತಿದ್ದಾರೆ ಅಂದರೆ ಅವ್ರಿಗೆ ಅರ್ಥ ಮಾಡಿಸೋ ಪ್ರಯತ್ನ ಮಾಡಿ. ಯಾವ ಪ್ರಾಬ್ಲಮ್ಗಾದರೂ ಸೊಲ್ಯೂಷನ್ ಅನ್ನೋದು ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಸೊ ಅದಕ್ಕೇ ಯಾವ ರೀತಿ ಅದನ್ನು ಸಾಲ್ವ್ ಮಾಡ್ಕೋಬೋದು. ಕೆಲವ್ರು ಕ್ಲೋಸ್ಡ್ ಒನ್ಸು ಗೊತ್ತಿಲ್ದಂಗೆ ನಮ್ಗೆ ಹರ್ಟ್ ಆಗ್ತಾ ಮಾಡ್ತಾರೆ. ಏನಕ್ಕೆ ಅಂದರೆ ನಮ್ಗೆ ಹರ್ಟ್ ಆಗುತ್ತೆ ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡಿರಲ್ಲ ಆ ಮಾತುಗಳಿಂದ. ಸೊ ಅವ್ರ ಜೊತೆ ಸ್ವಲ್ಪ ಕೂತ್ಕೊಂಡು ಇಂಟ್ರಾಕ್ಷನ್ ಮಾಡಿಕೊಂಡು ಈ ರೀತಿ ಮಾತಾಡಿದ್ರೆ ನನಗೆ ಹರ್ಟ್ ಆಗುತ್ತೆ ಅಂತ ಕುತ್ಕೊಂಡು ಸಾಲ್ವ್ ಮಾಡಿ. ಏಕೆಂದರೆ ಕೆಲವ್ರ ಜೊತೆ ನಾವು ಲೈಫ್ ಕಂಟಿನ್ಯೂ ಮಾಡಬೇಕಾಗತ್ತೆ, ಲೈಫ್ ಲಾಂಗ್ ಅವ್ರ ಜೊತೆ ಲೈಫ್ ಲೀಡ್ ಮಾಡಬೇಕಾಗತ್ತೆ. ಸೊ ಅದಕ್ಕೇ ಯಾವ ರೀತಿ ಅದನ್ನು ಕಾಂಪ್ರಮೈಸ್ ಮಾಡಿಕೊಂಡು ಸಾಲ್ವ್ ಮಾಡ್ಕೋತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಎಸ್ಪೆಷಲಿ ಪಾರ್ಟ್ನರ್ಸ್ ಜೊತೆ. ಅವ್ರ ಜೊತೆ ಮುನಿಸ್ಕೊಂಡು ಜಗಳ ಮಾಡಿಕೊಂಡು ನಾವು ಲೈಫ್ ಲಾಂಗ್ ಲೀಡ್ ಮಾಡೋಕ್ಕಾಗಲ್ಲ. ಕೆಲವು ಸತಿ ನಾವು ಅವ್ರಿಗೆ ಹರ್ಟ್ ಮಾಡ್ತೀವಿ, ಅವ್ರು ನಮಗೆ ಹರ್ಟ್ ಮಾಡ್ತಾರೆ. ಅಂಥ ವಿಷಯಗಳಲ್ಲಿ ಕುತ್ಕೊಂಡು ಸಾಲ್ವ್ ಮಾಡಿಕೊಂಡು ಎಷ್ಟು ಬೇಗ ಅದನ್ನು ರಿಲ್ಯಾಕ್ಸ್ ಮಾಡ್ಕೋತಿರೋ ಸಿಚುವೇಶನ್ಸು ಅಷ್ಟು ಚೆನ್ನಾಗಿರುತ್ತೆ. ಸೊ ಅಂಡರ್ಸ್ಟ್ಯಾಂಡ್ their perspective ಅಷ್ಟೇ ಥರ್ಡ್ ಪಾಯಿಂಟು. ಎಲ್ಲ ನಾವೇ ಸರಿ ನಾವೇ ತಪ್ಪು ಅಂತಲ್ಲ, ಯಾರು ತಪ್ಪಿದೆ ಅವ್ರ ಜೊತೆ ಕುತ್ಕೊಂಡು ಸಾಲ್ವ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟು. ನೆಕ್ಸ್ಟು ನಮ್ಮ ಮೈಂಡನ್ನ ಕಾಮಾಗಿ ಇಟ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲ ಅಂದರೆ ನಾವು ಯಾವಾಗ ಡಿಸ್ಟರ್ಬ್ಡ್ ಮೈಂಡಲ್ಲಿ ಆ್ಯಂಗ್ಸೈಟಿ ಆ್ಯಂಗ್ಸೈಟಿ ಫೀಲ್ ಮಾಡ್ತಾ ಇರ್ತೀವಿ, ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡೋದೇ ಜಾಸ್ತಿ ಆಗುತ್ತೆ.
ಸೊ ಅವ್ರು ಈ ಥರ ಅಂದರು, ಈ ಥರ ಹರ್ಟ್ ಮಾಡಿದ್ರು, ಈ ಥರ ಪದಗಳನ್ನ ಯೂಸ್ ಮಾಡಿಕೊಂಡ್ರು, ಇದನ್ನೇ ತಲೆಯಲ್ಲಿ ಓಡ್ತಾ ಇರುತ್ತೆ. ಸೊ ಯಾವಾಗ ನಾವು ಕಾಮಾಗಿ ಥಿಂಕ್ ಮಾಡ್ತೀವಿ, ಅವ್ರು ಏನಂದರು, ಯಾವ ರೀತಿ ಅಂದರು ಅದನ್ನು ಅನಲೈಸ್ ಮಾಡ್ತೀವಿ. ತುಂಬ ಡಿಸ್ಟರ್ಬ್ಡಲ್ಲಿ ತುಂಬ ಕೋಪ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಹತ್ಕೊಂಡು ಥಿಂಕ್ ಮಾಡ್ತಾಯಿದ್ರೆ ಅದರಿಂದ ಡಿಸ್ಟರ್ಬ್ಡ್ ಮೈಂಡ್ ಆಗುವಂಥದ್ದು ನಮಗೇನೆ. ನೆಕ್ಸ್ಟ್ ಏನೇ ಇದ್ದರೂ ಕೂಡ ಸೆಲ್ಫ್ ಕೇರ್ ಪ್ರಿಯಾರಿಟೈಸ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಸೊ ನಮ್ಮ ಸೆಲ್ಫ್ ಕೇರ್ ಏನು, ನಮ್ಮ ಮೆಂಟಲ್ ಪೀಸು ಕರೆಕ್ಟಾಗಿ ನಾವು ನೋಡ್ಕೋಬೇಕು. ಎಷ್ಟೊಂದು ಜನ ಅದನ್ನು ಡಿಸ್ಟರ್ಬ್ ಮಾಡೋರು ಇರ್ತಾರೆ. ಸೊ ಏನೇ ಇದ್ದರೂ ಕೂಡ ನಾವು ಯಾವ ರೀತಿ ನಮ್ಮ ಮೆಂಟಲ್ ಪೀಸ್ನ ಮೇಂಟೈನ್ ಮಾಡ್ಕೋತೀವಿ, ಹೇಗೆ ಕಾಮಾಗಿರ್ತೀವಿ. ಮೆಂಟಲ್ ಪೀಸ್ ಅನ್ನೋದು ನೋಡಿ ಎಷ್ಟೊಂದು ರೀತಿಯೂ ಬರುತ್ತೆ. ಒಂದು ಯೋಗ ಮಾಡಿದ್ರೆ ಜಸ್ಟ್ ನಿಮ್ಮ ಬ್ರೀತಿಂಗ್ ಎಕ್ಸಸೈಸ್ ಮಾಡಿದ್ರೂ ಎಷ್ಟೋ ರಿಲ್ಯಾಕ್ಸ್ ಅನ್ನೋದು ಆಗ್ತಾಯಿರುತ್ತೆ. ನನ್ನ ಪ್ರಕಾರ ನನಗೆ ಬೆಸ್ಟ್ ಮೆಂಟಲ್ ಪೀಸ್ ಅಂದರೆ ತುಂಬ ಕೆಲಸಗಳಲ್ಲಿ ತೊಡ ತೊಡಗಿಸ್ಕೊಳ್ಳೋವಂಥದ್ದು. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ನಿಮಗೇನು ಖುಷಿ ಕೊಡುತ್ತೋ ಅಂಥ ಕೆಲಸಗಳನ್ನ ಮಾಡೋದ್ರಿಂದ ನಿಮಗೆ ಮೆಂಟಲ್ ಪೀಸ್ ಅನ್ನೋದು ಸಿಗುತ್ತೆ. ಒಬ್ರಿಗೋಸ್ಕರ ಲೈಫ್ ಲಾಂಗ್ ಕಾಂಪ್ರಮೈಸ್ ಆಗೋದು, ಸ್ಯಾಕ್ರಿಫೈಸಸ್ ಮಾಡ್ಕೊಳ್ತಾ ಮಾಡ್ತಾಯಿದ್ರೆ ಅದು ನೀವು ಇಷ್ಟಪಟ್ಟು ಮಾಡ್ತಾಯಿದ್ರೆ ಓಕೆ. ಫೋರ್ಸ್ಫುಲಿ ಏನೋ ಒಂದು ಸಿಚುವೇಶನ್ ಇದು ಮಾಡೋಕ್ಕೋಸ್ಕರ ಅಂದರೆ ಅದು ತುಂಬ ದಿನ ಸರ್ವೈವ್ ಆಗಲ್ಲ. ಸೊ ಸೆಲ್ಫ್ ಕೇರ್ ಅನ್ನೋದು ಇಂಪಾರ್ಟೆಂಟು. ಆದಷ್ಟು ಆ ಟೈಮಲ್ಲಿ ನಮ್ಮ ಹೆಲ್ತ್ ಬಗ್ಗೆ ತುಂಬ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಮೈಂಡ್ ಡಿಸ್ಟರ್ಬ್ ಆಗೋಗಿದೆ, ಯಾರೋ ಏನೋ ಅಂದರು, ಈ ರೀತಿ ತಲೆಯಲ್ಲಿ ಇಟ್ಕೊಂಡಿದೆ ಅಂದರೆ ಫಸ್ಟ್ ನಾವು ಮಾಡೋದೇ ಊಟ ಬಿಡೋದು, ನಿದ್ದೆ ಕಡಿಮೆ ಮಾಡ್ಕೊಳ್ಳೋದು, ಇದನ್ನೆಲ್ಲ ಮಾಡ್ತೀವಿ, ಕಣ್ಣೀರು ಹಾಕ್ತಾನೇ ಇರ್ತೀವಿ. ಸೊ ಅದನ್ನೆಲ್ಲ ಬಿಟ್ಟು ಸೆಲ್ಫ್ ಕೇರ್ ತೊಗೊಳ್ಳಿ. ಆ ಟೈಮಲ್ಲೇ ನಾನು ಹೇಳ್ತೀನಿ, ರಿಲ್ಯಾಕ್ಸ್ ಮಾಡಿ. ತುಂಬ ಯಾರ ಮಾತುಗಳ್ನೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಮಗೆ ಗೊತ್ತಿರಬೇಕು ಯಾರ ಮಾತುಗಳನ್ನ ಎಷ್ಟು ಸೀರಿಯಸ್ಸಾಗಿ ತೊಗೋಬೇಕು, ಎಷ್ಟು ಯಾವಾಗ ಬಿಟ್ಟಾಕ್ಬಿಡ್ಬೇಕು ಅಂತ. ಆ ಟೈಮಲ್ಲೇ ಸೆಲ್ಫ್ ಕೇರ್ ಅಂದರೆ ಫೇಸ್ ಪ್ಯಾಕ್ ಹಾಕ್ಕೊಳ್ಳಿ, ನೇಲ್ ಪೇಂಟ್ ಹಾಕ್ಕೊಳ್ಳಿ. ನಮಗೆ ಡೈವರ್ಷನ್ಸ್ ಇಂಪಾರ್ಟೆಂಟು. ಸೊ ಯಾವ ರೀತಿ ನಮಗೆ ನಾವು ಡೈವರ್ಟ್ ಮಾಡ್ಕೋತೀವಿ, ಯಾವ ರೀತಿ ನಮಗೆ ನಾವು ಮೋಟಿವೇಟ್ ಮಾಡ್ಕೊಳ್ತೀವಿ ಇಂಪಾರ್ಟೆಂಟು. ಕೊರಗ್ತಾನೆ ಇದ್ದರೆ ಕೊರಗ್ತಾನೆ ಇರ್ತೀರ, ಎಷ್ಟು ದಿನ ಯಾರು ಬಂದು ಸಮಾಧಾನ ಮಾಡ್ತಾರೆ, ಯಾರು ಬಂದು ರಿಲ ರಿಲ್ಯಾಕ್ಸ್ ಮಾಡ್ತಾರೆ. ನಮ್ಮ ಲೈಫ್ ನಮ್ಮದು. ಆ್ಯಕ್ಚುಲಿ ನಾವು ದೊಡ್ಡೋರಾಗ್ಬಿಟ್ಟಿದ್ದೀವಿ, ನಾವು ಮಾ ಗೊತ್ತಾಗ್ಬಿಡ್ಬೇಕು ನಮಗೆ ನಾವು ಹೆಂಗೆ ಹ್ಯಾಂಡ್ಲ್ ಮಾಡಬೇಕು, ಯಾವ ಪರ್ಸನ್ನ ಹೆಂಗೆ ಹ್ಯಾಂಡ್ಲ್ ಮಾಡಬೇಕು, ಹೆಂಗೆ ಡಿಲೀಟ್ ಮಾಡಬೇಕು, ಯಾರನ್ನು ಆ್ಯಡ್ ಮಾಡ್ಕೋಬೇಕು ನಮ್ಮ ಲೈಫಲ್ಲಿ, ಇದೆಲ್ಲ ನಮಗೆ ಗೊತ್ತಿರಬೇಕು. ಮತ್ತು ನಮ್ಮ ಎಮೋಷನ್ಸ್ನ ಹೆಂಗೆ ಕಂಟ್ರೋಲ್ ಮಾಡ್ಕೋಬೇಕು ನಮಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ ನೋಡಿ, ಯಾರಿಗಾನ ಅಷ್ಟೇ ಫಸ್ಟ್ ಟೈಮ್ ಆದಾಗ ತುಂಬ ನೋವಾಗುತ್ತೆ, ಸೆಕೆಂಡ್ ಟೈಮು ಓಕೆ ನೋವಾಗ್ತಾನೆ ಇರುತ್ತೆ. ಅದೇ ಅದೇ ಸಿಚುವೇಶನ್ಸ್ ಪದೇ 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 ಬರ್ತಾಯಿದೆ ಅಂದರೆ ನಾವು ಬಂಡು ಬಿದ್ದೋಗ್ಬಿಡ್ಬೇಕು, ಏನೂ ಮಾಡೋಕ್ಕಾಗಲ್ಲ. ಲೈಫು ಲೀಡ್ ಮಾಡಲೇಬೇಕು. ಸೊ ಲೈಫ್ ಇರೋದೇ ಒಂದು, ಅದನ್ನು ಎಷ್ಟು ಚೆನ್ನಾಗಿ ಲೀಡ್ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾರ್ದೋಗೋಸ್ಕರ ಲೈಫ್ನ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಅದೇ ಹೇಳ್ತೀನಲ್ಲ, ಯಾವ ಯಾವ ಮಾತುಗಳನ್ನ ಅಲ್ಲಲ್ಲೇ ಬಿಟ್ಟು ಹೋದರೆ ಲೈಫು ಸುಖಮಯವಾಗಿರುತ್ತೆ. ಇಲ್ಲ ಎಲ್ಲ ತೊಗೊಂಡೋಗ್ತೀನಿ, ಎಲ್ಲ ತಲೇಲಿ ಇಟ್ಕೊಂಡಿರ್ತೀನಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. ನೆಕ್ಸ್ಟು ಒಂದು ಶಾರ್ಟಲ್ಲಿ ನಾನು ಗೋಬಿ ಮಂಚೂರಿ ಯಾವ ರೀತಿ ಮಾಡಿದೆ ಅಂತ ಹೇಳ್ತೀನಿ ನೋಡಿ. ಸಿಂಪಲ್ಲು. ಫಸ್ಟು ಗೋಬಿನ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಆ ಗೋಬಿನ ಒಂದು ಮೀಡಿಯಮ್ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ದೊಡ್ಡ ದೊಡ್ಡದಾಗೆ ಮಾಡ್ಕೊಂಡಿದ್ದೀನಿ.
ಆಮೇಲೆ ನೀರು ಕುದೀತಾ ಇರೋ ನೀರಿಗೆ ಉಪ್ಪು, ಅರಶಿನ, ಅಡುಗೆ ಅರಶಿನ ಹಾಕ್ಬಿಟ್ಟು ಅದರಲ್ಲಿ ಸ್ವಲ್ಪ ಹೊತ್ತು ಚೆನ್ನಾಗಿ ಬಾಯ್ಲ್ ಮಾಡಿ. ಒಂದು ತ್ರೀ ಮಿನಿಟ್ಸ್ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ಆಗಿ ಬಾಯ್ಲ್ ಆಗಿರುತ್ತೆ, ತುಂಬ ಬಾಯ್ಲ್ ಆಗಿರಲ್ಲ. ಆಮೇಲೆ ಅದನ್ನು ಸಪ್ರೇಟ್ ಮಾಡಿಕೊಂಡು ಇನ್ನೊಂದು ರೌಂಡ್ ವಾಶ್ ಮಾಡ್ಕೊಂಡಿದ್ದೀನಿ. ನನಗೆ ಆ ಪೆಸ್ಟಿಸೈಡ್ಸು ಮತ್ತು ಹುಳುಗಳದ್ದು ತುಂಬ ಭಯ. ಆಮೇಲೆ ಎಲ್ಲ ಕನ್ಫರ್ಮ್ ಆದಮೇಲೆ ಒಂದು ಪಾತ್ರೆ ತೊಗೊಂಡು ಸ್ವಲ್ಪ ಮೈದಾ, ಸ್ವಲ್ಪ ಕಾರ್ನ್ಫ್ಲೋರು, ಕಾರ್ನ್ಫ್ಲೋರ್ ಕಡಿಮೆ ಹಾಕಿ, ತುಂಬ ಕ್ರಿಸ್ಪಿ ಬೇಕು ಅಂದರೆ ಜಾಸ್ತಿ ಮಾಡ್ಕೊಳ್ಳಿ. ಮೈದಾ ಬಂದ್ಬಿಟ್ಟು ಒಂದು ಕಪ್ಪಷ್ಟು ಹಾಕಿದ್ದೀನಿ. ಆಮೇಲೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ, ಸ್ವಲ್ಪ ಬಿರಿಯಾನಿ ಮಸಾಲ ಇತ್ತು ಅದನ್ನು ಹಾಕಿದ್ದೀನಿ. ಉಪ್ಪನ್ನು ಹಾಕಿ ಒಂದು ಕನ್ಸಿಸ್ಟೆಂಟಿಗೆ, ನಾನು ವೀಡಿಯೋದಲ್ಲಿ ತೋರಿಸ್ದನಲ್ಲ ಆ ಕನ್ಸಿಸ್ಟೆಂಟಿಗೆ ನೀಟಾಗಿ ಕಲಿಸ್ಕೋಬೇಕು. ಆಮೇಲೆ ಬಂದು ಕಾಲಿಫ್ಲವರ್ನ ಡಿಪ್ ಮಾಡಿ ಮಾಡಿ ಕರಿಬೇಕು. ಸ್ವಲ್ಪ ಕ್ಯಾಬೇಜ್ ಇತ್ತು, ಅದನ್ನು ಹಾಕಿದ್ದೀನಿ, ಮಿಕ್ಕಿತ್ತು ಸ್ವಲ್ಪ ಕ್ಯಾಬೇಜು. ಸೊ ಅದನ್ನು ಹಾಕಿ ಸ್ವಲ್ಪ ಬೋಂಡ ಥರ ಮಾಡ್ಕೋಬೇಕು. ಕ್ರಿಸ್ಪಾಗಿ ಫ್ರೈ ಮಾಡ್ಕೊಳ್ಳಿ, ಅದು ಗುಳ್ಳೆಗಳೆಲ್ಲ ಕಡಿಮೆ ಆಗುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಸೊ ಫ್ರೈಯಿಂಗ್ ಇಂಪಾರ್ಟೆಂಟು ಆಯಿತಾ. ನೆಕ್ಸ್ಟ್ ಬಂದು ಈಗ ಬಾಣಲಿ ಇಟ್ಟು ಎಣ್ಣೆ ಹಾಕಿ, ಸ್ವಲ್ಪ ಈರುಳ್ಳಿ ಹಾಕಿ, ಫ್ರೆಶ್ಶಾಗಿ ತುರ್ಕೊಂಡಿರುವಂಥ ಜಜ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಶುಂಠಿನ ತುರ್ಕೊಂಡಿದ್ದೀನಿ, ಬೆಳ್ಳುಳ್ಳಿನ ಜಜ್ಕೊಂಡಿದ್ದೀನಿ. ಸೊ ಕೆಲವು ರೆಸಿಪೀಸ್ ಕೇಳ್ತಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಒಂದು ಎರಡು ನಿಮಿಷದಲ್ಲಿ ಮುಗಿಸ್ತೀನಿ ಆಯಿತಾ. ಸೊ ಅದನ್ನು ಫ್ರೈ ಮಾಡಿಕೊಂಡು ಹಸಿ ವಾಸನೆ ಹೋಗಬೇಕು. ಅದಾದಮೇಲೆ ಸಾಸ್ಗಳನ್ನ ಹಾಕ್ಕೋಬೇಕು. ಟೊಮ್ಯಾಟೊ ಸಾಸು, ಟೊಮ್ಯಾಟೊ ಕೆಚಪ್ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಗ್ರೀನ್ ಚಿಲ್ಲಿ ಸಾಸ್ ತೊಗೊಂಡಿದ್ದೆ, ಬೇಕರ್ಸ್ ಅವ್ರದ್ದು ಒಳ್ಳೆ ಕಂಪ್ನಿ ಅದು. ಸೊ ಅದಕ್ಕೇ ಅದೇ ತೊಗೊಂಡಿದ್ದೆ. ಜಸ್ಟ್ ಟ್ವೆಂಟಿ ರುಪೀಸ್ ಅಷ್ಟೇ. ನಮ್ಮ ಮನೇಲಿ ಸಾಸ್ಗಳು ತುಂಬ ಕಡಿಮೆ, ಅದಕ್ಕೆ ಇದನ್ನು ಮಾಡೋಣ ಅಂತಲೇ ಹೋಗಿ ತಂದೆ. ಫ್ರೆಶ್ಶಾಗಿ ತಂದು ಮಾಡಿದ್ದಕ್ಕೆ ಟೇಸ್ಟ್ ಎಷ್ಟು ಚೆನ್ನಾಗಿತ್ತು. ಸೊ ಈಗ ಸಾಸು, ಗ್ರೀನ್ ಚಿಲ್ಲಿ ಸಾಸ್ ಹಾಕ್ಬಿಟ್ಟು ನೆಕ್ಸ್ಟು ಸ್ವಲ್ಪ ಉಪ್ಪನ್ನು ಹಾಕಿ, ಈ ಗ್ರೇವಿಗೆ ಸ್ವಲ್ಪ ಉಪ್ಪನ್ನು ಹಾಕಿ, ಸ್ವಲ್ಪ ಖಾರದ ಪುಡಿನ ಹಾಕಿ, ಅದೇನು ಫ್ರೈ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಮೇಲಿಂದ ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಆಯಿತಾ. ನಾನು ಹೇಳ್ತಾ ಇದ್ನಲ್ಲ, ಸೊ ಮನೆಯಲ್ಲಿ ಈ ರೀತಿ ಮಾಡ್ಕೊಳ್ಳೋದು ಫಾರ್ ಬೆಟರ್. ಸಾಸ್ ಯೂಸ್ ಮಾಡ್ತೀವಿ ಇಲ್ಲ ಅಂತಲ್ಲ, but hygiene point of view, ಯಾವ ನೀರು ಯೂಸ್ ಮಾಡ್ತಾಯಿದ್ದೀವಿ ಮತ್ತು ಗೋಬಿನ ಯಾವ ರೀತಿ ನಾವು ವಾಶ್ ಮಾಡ್ತಾಯಿದ್ದೀವಿ, ಪ್ರತಿಯೊಂದು ತುಂಬಾ ಮ್ಯಾಟ್ರ್ ಆಗುತ್ತೆ. ಟೇಸ್ಟಲ್ಲೂ ಸಕ್ಕತ್ತಾಗಿರುತ್ತೆ. ಸೊ ಟ್ರೈ ಮಾಡಿ ಆಯಿತಾ. ಮಕ್ಕಳಿಗೆ ಇನ್ನೇನು ಬೇಸಿಗೆ ಹಾಲಿಡೇಸು ಮತ್ತು ಸಮ್ ಅದೇ ಸಮ್ಮರ್ ಹಾಲಿಡೇಸು ಸ್ಟಾರ್ಟ್ ಆಗುತ್ತಲ್ವ, ಸೊ ಆದಷ್ಟು ಇಂಥದ್ದೆಲ್ಲ ಮನೆಯಲ್ಲೇ ಮಾಡಿಕೊಟ್ರೆ, ನಾನು ಈ ಸತಿ ಅಂತೂ ಅಂದ್ಕೊಂಡಿದ್ದೀನಿ, ನಾನು ದೊಡ್ಡ ಮಗಳಿಗೂ ಹೇಳಿದೆ ಆದಷ್ಟು ನಾನು ಮಾಡಿಕೊಡ್ತೀನಿ ಒಳ್ಳೊಳ್ಳೆ ರೆಸಿಪೀಸ್ನು ಅಂತ. ನೆಕ್ಸ್ಟು ಈ ಥರ ಆದಾಗ ಏನಾದರೂ ಇಷ್ಟ ಆಗದೇ ಇರೋ ಮಾತುಗಳು ಬಂದಾಗ stressmanagement ತುಂಬಾ ಇಂಪಾರ್ಟೆಂಟು. ನಾವು ಯಾವ ರೀತಿ ಕಾಮ್ ಡೌನ್ ಹಾಕ್ಕೊತೀವಿ, ಆ್ಯಂಗ್ಸೈಟಿನ, ಕೋಪನ, ಫ್ರಸ್ಟ್ರೇಷನ್ನ ಯಾವ ರೀತಿ ಕಡಿಮೆ ಮಾಡ್ಕೊಳ್ತೀವಿ ತುಂಬಾ ಇಂಪಾರ್ಟೆಂಟು. ಒಂದು ಇನ್ನೊಂದು ಏನು ಗೊತ್ತಾ, ಯಾವಾಗಲೂ ನಾವು ಯಾವ್ದಾನ ಸಿಚುವೇಶನ್ಸ್ಗೆ ಪ್ರಿಪೇರ್ ಆಗಿಬಿಟ್ರೆ ಅದನ್ನು ಫೇಸ್ ಮಾಡೋದು ಈಸಿ. ಪರ್ಸನ್ನ ಅರ್ಥ ಮಾಡ್ಕೊಳ್ಳಿ, ಈ ಪರ್ಸನ್ ಹೀಗೇ, ಇವ್ರು ನಡ್ಕೊಳ್ಳೋದೇ ಈ ರೀತಿ, ಇವ್ರು ಮಾಡೋದೇ ಈ ರೀತಿ, ಇವ್ರು ಮಾತಾಡೋದೇ ಈ ರೀತಿ. ಆ ರೀತಿ ನಾವು ಮೆಂಟಲಿ ಫಿಕ್ಸ್ ಆಗಿಬಿಟ್ರೆ ಅವ್ರಿಗೆ ನಾವು ಜಾಸ್ತಿ ರಿಯಾಕ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಎಷ್ಟು ಚೇಂಜ್ ಮಾಡ್ತಾಯಿದ್ರು, ಎಷ್ಟು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಅವ್ರು ಏನೂ ಚೇಂಜ್ ಆಗ್ತಿಲ್ಲ ಅಂದರೆ ಕಂಪ್ಲೀಟಾಗಿ ಇಗ್ನೋರ್ ಮಾಡಿ ನಿಮ್ಮ ಲೈಫ್ ಬಗ್ಗೆ ನೀವು ಫೋಕಸ್ ಮಾಡಿ. ಕೆಲವು ಸತಿ ಕಷ್ಟ ಆಗುತ್ತೆ, ಎಷ್ಟೊಂದು ಕಮೆಂಟ್ಸ್ ನಾನು ನೋಡ್ತೀನಲ್ಲ, ಯಾರ ಸಪೋರ್ಟು ಇರಲ್ಲ. ಈವನ್ ಹಸ್ಬೆಂಡ್ ಸಪೋರ್ಟ್ ಮಾಡಲ್ಲ, ಇನ್ಲಾ ಸಪೋರ್ಟ್ ಮಾಡಲ್ಲ, ವರ್ಕಿಂಗ್ ಪ್ಲೇಸಲ್ಲೂ ಸಪೋರ್ಟ್ ಇರಲ್ಲ. ಬಟ್ ಆದರೂ ಕೂಡ ಲೈಫ್ ಮಸ್ಟ್ ಗೋ ಆನ್. ನಾವೇ ಯಾವುದೋ ಒಂದು ದಾರಿನ ಹುಡ್ಕೋಬೇಕು.
ಲೈಫ್ನ ಕಾಮ್ ಡೌನ್ ಮಾಡ್ಕೊಳ್ಳೋಕ್ಕೆ. ನೆಕ್ಸ್ಟ್ ಬಂದು ಎಷ್ಟೊಂದು ಸತಿ ನಾನು ಹೇಳೋ ಹಂಗೆ, ಭಗವದ್ಗೀತಾದಲ್ಲೂ ಹೇಳೋ ಹಂಗೆ, ಯಾವ ಸಿಚುವೇಶನ್ಸು ನಮ್ಮ ಕಂಟ್ರೋಲಲ್ಲಿರುತ್ತೆ, ನಾವು ಆ ಸಿಚುವೇಶನ್ಸ್ ಬಗ್ಗೆ ಮಾತ್ರನೇ ಕಾನ್ಸಂಟ್ರೇಟ್ ಮಾಡಬೇಕು. ಎಷ್ಟೊಂದು ಈಗ ಅವರು ಆಪೋಸಿಟ್ ಪರ್ಸನ್ ಹೆಂಗೆ ಮಾತಾಡಬೇಕು, ನಮ್ಮನ್ನು ಹೇಗೆ ಟ್ರೀಟ್ ಮಾಡಬೇಕು ಅನ್ನೋದು ನಮ್ಮ ಕೈಯಲ್ಲಿರುತ್ತಾ? ಇಲ್ಲ ತಾನೆ. ಬಟ್ ನಮ್ಮ ಕೈಯಲ್ಲಿ ಏನಿರುತ್ತೆ, ನಾನು ಹೇಗೆ ರಿಯಾಕ್ಟ್ ಮಾಡಬೇಕು, ನಾನು ಎಷ್ಟು ಯೋಚನೆ ಮಾಡಬೇಕು, ನನ್ನ ಬಗ್ಗೆ ನಾನು ಎಷ್ಟು ಕೇರ್ ಮಾಡಬೇಕು, ಯಾವುದಕ್ಕೆ ಅಳಬೇಕು, ಯಾವುದಕ್ಕೆ ಕೋಪ ಮಾಡ್ಕೋಬೇಕು, ಇದೆಲ್ಲ ನಾನು ಅನ್ನೋದು ನನ್ನ ಕೈ ಕಂಟ್ರೋಲಲ್ಲಿರುತ್ತೆ. ಸೊ ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು. ಅವ್ರು ಯಾವುದೋ ವ್ಯಕ್ತಿ ಹೇಗೆ ಮಾತಾಡಬೇಕು ಅನ್ನೋದು ನಮ್ಮ ಕಂಟ್ರೋಲಲ್ಲಿಲ್ಲ. ಸೊ ಎಲ್ಲ ಮಾತುಗಳನ್ನು ತುಂಬ ಸೀರಿಯಸ್ಸಾಗಿ ತೊಗೊಳಕ್ಕೆ ಹೋಗಬೇಡಿ, ಮೇನಾಗಿ ಲೈಫನ್ನೇ ಸೀರಿಯಸ್ಸಾಗಿ ತೊಗೊಳಕ್ಕೆ ಹೋಗಬೇಡಿ. ಕಷ್ಟಪಡೋಣ, ಕಷ್ಟಪಟ್ಟು ದುಡಿಯೋಣ, ತುಂಬ ಎನರ್ಜಿ ಸ್ಪೆಂಡ್ ಮಾಡೋಣ. ನನಗೆ ಅಂದರೆ ಫಿಸಿಕಲಿ ನಾವು ಇರೋದೇ ಒಂದು ಲೈಫು, ಕಷ್ಟಪಟ್ಟು ದುಡಿಬೇಕು, ಎಲ್ಲ ಮಾಡಬೇಕು. ಬಟ್ ಏನು ಅಂತ ಇಂಥ ಮೆಂಟಲ್ ಟಾರ್ಚರ್ಗಳನ್ನ ನಾವು ಡಿಲೀಟ್ ಮಾಡೋದನ್ನು ಕೂಡ ಕಲಿಬೇಕು. ನೆಕ್ಸ್ಟು ಯಾವಾಗಲೂ ಹೇಳ್ತೀನಲ್ಲ, ಲೈಫ್ ಜರ್ನಿಯಲ್ಲಿ ನಾವು ನಮ್ಮ ಕೈಲಿರುತ್ತೆ ಹ್ಯಾಪಿ ಮೂಮೆಂಟ್ಸ್ನ ಹೇಗೆ ಕ್ರಿಯೇಟ್ ಮಾಡ್ಕೋಬೇಕು ನಮ್ಮ ಲೈಫಲ್ಲಿ ಅಂತ. ನಮ್ಮ ಲೈಫ್ ಇದು, ನಮ್ಮ ಬುಕ್. ಸೊ ನಮ್ಮ ಬುಕ್ಕಲ್ಲಿ ಚಾಪ್ಟರ್ಸ್ ಯಾವಾಗಲೂ ನೆಗೆಟಿವ್ ಸಿಚುವೇಶನ್ಸ್ ಇದ್ದರೂ ಪಾಸಿಟಿವ್ ಲೆಸನ್ಸ್ನ ತಂದುಕೊಡ್ಬೇಕು. ಎಲ್ಲರ ಮಾತುಗಳು ಇರ್ತವೆ ಫ್ರೆಂಡ್ಸ್, ಲೈಫ್ ಅಂದಮೇಲೆ ನೆಗೆಟಿವ್ ಪಾಸಿಟಿವ್ ಎಲ್ಲ ಇರುತ್ತೆ. ಸೊ ಅದನ್ನು ಕಾಮಾಗಿ ಹ್ಯಾಂಡ್ಲ್ ಮಾಡಿಕೊಂಡು, ನಾನು ಈ ಪಾಯಿಂಟ್ಸ್ನ ಹೇಳಿದ್ನಲ್ಲ, ತುಂಬ ಸೀರಿಯಸ್ಸಾಗಿ ತೊಗೋಬೇಡಿ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಅದನ್ನು ಬಿಟ್ಟು ಮೂವ್ ಆನ್ ಆಗಿ. ಆದರೆ ಕ್ಷಮಿಸಿ, ಲೈಫ್ ಮಸ್ಟ್ ಗೋ ಆನ್. ಕ್ಷಮಿಸೋದು ಅವ್ರಿಗೋಸ್ಕರ ಅಲ್ಲ, ನಮಗೋಸ್ಕರ, ನಮ್ಮ ಪೀಸ್ ಆಫ್ ಮೈಂಡ್ಗೋಸ್ಕರ ಅಂತ ಹೇಳ್ತಾ ನನ್ನ ವ್ಲಾಗ್ನ ಮುಗಿಸ್ತೀನಿ. ನೋಡ್ತಾ ಇರ್ಬೋದು ಅವ್ರ ಹ್ಯಾಪಿನೆಸ್ ಅಂತೂ ಪೀಕ್. ಈ ಚಿಕ್ಕೋಳು ಒಳ್ಳೆ ಇಟಾಲಿಯನ್ ರಾಣಿ ಆಡ್ದಂಗೆ ಆಡ್ತಾಳೆ ಬ್ರಿಗ್, ಆಯಿತಾ. ಎಷ್ಟು ಆ್ಯಟಿಟ್ಯೂಡ್ ತೋರಿಸ್ತಾಳೆ ಅಂದರೆ, ಹೇಳ್ತಾ ಇದ್ದೀನಿ ಹೇಗಿದೆ ಹೇಳು ಅಂದರೆ ಅಷ್ಟು ಆ್ಯಟಿಟ್ಯೂಡ್ ತೋರಿಸ್ತಾಳೆ. ಸೊ ನಮ್ಮ ಹಸ್ಬೆಂಡ್ಗೂ ನಮ್ಮ ಅತ್ತೆಗೂ ಎಲ್ಲ ತುಂಬ ಇಷ್ಟ ಆಯಿತು. ಟ್ರೈ ಮಾಡಿ. ಆದಷ್ಟು ಏನೇ ಸ್ನ್ಯಾಕ್ ರೆಸಿಪಿ ಮಾಡಿದ್ರು ಕೂಡ ಕರೆಕ್ಟು, ಅಕ್ಸೆಪ್ಟೆಡ್, ಮೈದಾ ಹೆಲ್ತಿ ಅಲ್ಲ, ಬಟ್ ಹೊರಗಡೆ ತಿನ್ನೋಕ್ಕಿಂತ ಫಾರ್ ಫಾರ್ ಬೆಟರ್. ತುಂಬ ಹೈಜೀನಾಗಿ ಮಾಡಿರ್ತೀವಿ. ಸೊ ಟ್ರೈ ಮಾಡಿ. ಕಂಟೆಂಟ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸುಮಾರು ಜನ ಎಷ್ಟೊಂದು ಕ್ವೆಶನ್ಸ್ ಅನ್ನೋದು ಕೇಳ್ತಾ ಇದ್ದೀರಾ. ರೀಸೆಂಟಾಗಿ ಸದ್ಯದಲ್ಲೇ ಮಾಡ್ತೀವಿ, ಒಂದು ಕ್ಯೂ ಆ್ಯಂಡ್ ಎ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಹಸ್ಬೆಂಡ್ ಎಕ್ಸ್ಪ್ರೆಷನ್ನು ಕೂಡ. ಅದಕ್ಕೇ ತುಂಬ ಲೈಫು ಎಷ್ಟು ನಾವು ಕಾಮಾಗಿ ಇರ್ತೀವೋ ಲೈಫ್ ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಂದೊಂದು ದಿನಾನೂ ಕಳೆಯೋದು ತುಂಬ ಕಷ್ಟ ಆಗುತ್ತೆ. ತುಂಬ ಬ್ಯುಸಿಯಾಗಿ, ಯಾವ ಲೆವೆಲ್ಗೆ ಬ್ಯುಸಿಯಾಗಿ ಅಂದರೆ ಯಾರಾನು ಏನಾದ್ರು ಹೇಳ್ತಾ ಇದ್ದರೆ ಸರಿನಪ್ಪ ನೀನೇ ದೊಡ್ಡವನು, ನೀನೇ ದೇವರು ಹೋಗು ಅಂತ ಕೈ ಮುಗಿದ್ಬಿಡಿ, ಆಯಿತಾ. ಸೊ ಓಕೆ ಫ್ರೆಂಡ್ಸ್, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ. ಬಿಂದಾಸಾಗಿರಿ. ಯಾರಾನ ಏನಾರ ನೆಗೆಟಿವ್ ಹೇಳ್ತಾರೆ ಅಂದರೆ ಗೋಲಿಮಾರ್. ನಮಸ್ಕಾರ.